ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಇಯರ್ ಸೆಲೆಬ್ರೇಷನ್. ವಿಜಯಪುರ ನಗರದ ಹೊರವಲಯದ ಕಣ್ಣಾನ್ ಫಂಕ್ಷನ್ ಹಾಲ್ ಮೈದಾನದಲ್ಲಿ ಸಪೇರ್ ಇವೆಂಟ್ಸ್ ವತಿಯಿಂದ ನ್ಯೂ ಇಯರ್ ಬಾಸ್ ಆಯೋಜಿಸಲಾಗಿದ್ದು, ವಿಜಯಪುರ ಜನತೆ ಮೊಟ್ಟ ಮೊದಲ ಬಾರಿಗೆ Russian fire dance, live D J show, full ಎಂಟರ್ಟೈನ್ಮೆಂಟ್ನೊಂದಿಗೆ food ಕೂಡ ಕೊಡಲಾಗುವುದು. ಎಲ್ಲ ವಯಸ್ಸಿನವರಿಗೆ ಅವಕಾಶವಿದ್ದು, ಯುವಕ ಯುವತಿಯರಿಗೂ ಗ್ರೂಪ್ಗಳಿಗೂ ಸಹ ಅವಕಾಶವಿದ್ದು, ಡಿಸೆಂಬರ್ ಮೂವತ್ತೊಂದು ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಫುಲ್ ಎಂಟರ್ಟೈನ್ಮೆಂಟ್. ಮತ್ತೇಕೆ ತಡ, ಇವತ್ತೇ ನಿಮ್ಮ ಟಿಕೆಟ್ ಬುಕ್ ಮಾಡಿ. ಸಚಿವ ಜಮೀರ್ ಅಹಮದ್ ಜೊತೆಗೆ ಸೇರಿ ಸಿಎಂ ಸಿದ್ದರಾಮಯ್ಯ ಹಾದಿ ಬಿಟ್ಟಿದ್ದಾರೆ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು. ವಿಜಯಪುರ ನಗರದಲ್ಲಿ ಮಾಧ್ಯಮದ ಎದುರು ಮಾತನಾಡಿದ ಅವರು, ಸಚಿವ ಜಮೀರ್ ಅಹಮದ್ ಸಿದ್ದರಾಮಯ್ಯರವರನ್ನು ಮುಗಿಸುತ್ತಾರೆ, ಇನ್ನು ಜಮೀರ್ ಅಹಮದ್ ಜೊತೆ ಸೇರಿದವರು ಹಾದಿ ಬಿಡುತ್ತಾರೆ. ಹಿಂದೆ ಮಾಜಿ ಸಿಎಂ ಕುಮಾರಸ್ವಾಮಿ ಹಾದಿ ಬಿಟ್ಟಿದ್ದರು, ಈಗ ಸಿಎಂ ಸಿದ್ದರಾಮಯ್ಯ ಹಾದಿ ಬಿಟ್ಟಿದ್ದಾರೆ. ಇದೀಗ ಹಾದಿ ಬಿಟ್ಟಿದ್ದ ಕುಮಾರಸ್ವಾಮಿ ಹಾದಿಗೆ ಬಂದ್ರು, ಆದ್ರೆ ಸಿದ್ದರಾಮಯ್ಯ ಹಾದಿ ಬಿಟ್ಟಿದ್ದಾರೆ ಎಂದು ವಾಗ್ದಾಳಿ ನಡೆಸಿದ್ರು.
ನೋಡಿ, ಅವ್ರ ಐಷಾರಾಮಿ ಎಂಥ ವಿಮಾನ ನೋಡ್ರಿ ಅದು. ಹಾಂ, ಫೈವ್ ಸ್ಟಾರ್ ಇದ್ದಂಗೆ ಐತೆ ಆ ವಿಮಾನ. ಮತ್ತು ಸಿದ್ದರಾಮಯ್ಯನವರು ಸಮಾಜವಾದ, ಭಾಳ ಬಡವ್ರ ಪರವಾಗಿ ಏನೇನು ಕ- ಕತಿ ಹೊಡಿತಿದ್ರಲ್ಲ, ಜಮೀರ್ ಅಹ್ಮದ್ ಜೋಡ ಕೂಡಿ ಅವರು ಹಾದಿ ಬಿಟ್ಟಾರೆ. ಜಮೀರ್ ಅಹ್ಮದ್ ಜೋಡ ಯಾರು ಕೊಡ್ತಾರೆ ಹಾದಿ ಬಿಡ್ತಾರೆ. ಹಿಂದೆ ಕುಮಾರಸ್ವಾಮಿ ಅವ್ರು ಹಾದಿ ಬಿಟ್ಟಿದ್ರು, ಅವ್ರು ಹಾದಿ ಬಿಟ್ಟಿದ್ರು, ಈಗ ಹಾದಿ ಒಳಗೆ ಬಂದರು. ಈಗ ಸಿದ್ದರಾಮಯ್ಯ ಹಾದಿ ಬಿಟ್ಟು ಮಕ್ಕ ಮದನ ಕೊಡಿಟ್ಟಾರ. ಸಿದ್ದರಾಮಯ್ಯನವರು ಮುಗಿಸ್ತಾರ ಜಮೀರ್ ಅಹ್ಮದ್. ನಾಳೆ ಅವರು ದಿಲ್ಲಿಗೆ ಹೋಗಿದ್ರು. ನಾ ಯಾರನ್ನೂ ಭೇಟಿಗೆ ಹೋಗಿಲ್ಲ, ನಾ ಯಾರ್ದು ಅಪಾಯಿಂಟ್ಮೆಂಟ್ ಕೇಳಿಲ್ಲ. ನನಗೇನು ಬೇಕು, ನನಗೇನು ಅಪಾಯಿಂಟ್ಮೆಂಟ್ ಅವಶ್ಯಕತೆ ಇಲ್ಲ. ವೈಯಕ್ತಿಕ ಕೆಲಸ, ನಮ್ಮ ಕಾರ್ಖಾನೆ ಕೆಲಸಕ್ಕೆ ಹೋಗಿದ್ದೆ. ಶೋಭಾ ಕರಂದ್ಲಾಜೆ ಅವರು, ಪ್ರಹ್ಲಾದ್ ಜೋಶಿ ಅವ್ರನ್ನ ಒಂದು ನಾಲ್ಕೈದು ಎಂ ಪಿಗಳನ್ನ ಭೇಟಿಯಾಗೀನಿ. ಅದನ್ನು ಬಿಟ್ಟರೆ ಯಾರ ಬಲ್ಲಿನೂ ಅಪಾಯಿಂಟ್ಮೆಂಟ್ಗೆ ದೈನ್ಯನಾಗಿ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.